ನೀವು ನಿಮ್ಮ ಗುರಿಯನ್ನು ತಲುಪಬೇಕಾದರೆ ಒಂದೇ ಮನಸ್ಥಿತಿಯಿಂದ ನಿರಂತರವಾಗಿ ಪ್ರಯತ್ನಿಸಬೇಕು ಅಂತ Doctor A P J Abdul Kalam ಸಾಹೇಬರ ನುಡಿಗಳಲ್ಲಿ ಉಲ್ಲೇಖವಾಗಿದೆ. ಮನುಷ್ಯ ದೊಡ್ಡ ಗುರಿ ಮತ್ತು ಜ್ಞಾನ ಹಂಚಿಕೊಳ್ಳುವುದು ಅವನ ಕಠಿಣ ಪರಿಶ್ರಮ ಮತ್ತು ದೃಢ ನಿಷ್ಠೆಯಿಂದ. ಇವುಗಳನ್ನು ನೀವು ನಿರಂತರವಾಗಿ ಪಾಲಿಸಿದರೆ ಜೀವನದಲ್ಲಿ ಏನು ಬೇಕಾದರೂ, ಎಂತಹ ಗುರಿಯನ್ನು ಬೇಕಾದರೂ ಸಲೀಸಾಗಿ ನೀವು ನಿಮ್ಮ ಗುರಿಯನ್ನು ತಲುಪಬಹುದು. ಯಾವತ್ತು ನೀವು ಗಮನಿಸಬೇಕು, ನೊಣಗಳು ಸುಂದರವಾದ ದೇಹವನ್ನು ಬಿಟ್ಟು ಗಾಯದ ಮೇಲೆ ಕುಳಿತುಕೊಳ್ಳುವ ಹಾಗೆ ಕೆಲವು ನಮ್ಮಲ್ಲಿರುವ ಸದ್ಗುಣಗಳನ್ನು ತಳ್ಳಿಹಾಕಿ ನಮ್ಮಲ್ಲಿರುವ ಲೋಪದೋಷಗಳನ್ನು ಮಾತ್ರ ಹುಡುಕುತ್ತಾ ಇರ್ತಾರೆ. ನಿನ್ನ ಗುರಿಯನ್ನು ನೀನು ತಲುಪಬೇಕಾದರೆ ಕಲಾಂ ಸಾಹೇಬರು ಹೇಳಿರುವ ಈ ಎರಡು ಕೆಲಸಗಳನ್ನು ತಪ್ಪದೆ ಅನುಸರಿಸಿದರೆ ನಿನ್ನ ಗೆಲುವು ನಿಶ್ಚಿತ. ಒಂದು, ನಿರಂತರವಾಗಿ ಪ್ರಯತ್ನ. ಸೋಲೆಂಬ ರೋಗಕ್ಕೆ ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮವೇ ಮದ್ದು. ಇದು ಯಾರಲ್ಲಿ ಇರುತ್ತೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ನಿನ್ನ ಕಷ್ಟದ ಪರಿಸ್ಥಿತಿಯಲ್ಲಿ ನೀನು ಸಕಾರಾತ್ಮಕ ಯೋಚನೆಗಳಿಂದಲೇ ಮುನ್ನುಗ್ಗು. ಪ್ರತಿ ಬಾರಿಯೂ ನೀನು ನಿನ್ನ ಪಾಸಿಟಿವ್ ಥಿಂಕಿಂಗ್ನಿಂದಲೇ ಗೆಲುವನ್ನು ಸಾಧಿಸ್ತೀಯ. ನಿನ್ನ ಪ್ರಯತ್ನದಲ್ಲಿ ಸೋತರೂ ನಿನ್ನ ಪ್ರಯತ್ನ ನಿಲ್ಲಬಾರದು. ನೀನು ಸತತ ಪ್ರಯತ್ನದಿಂದ, ನಿನ್ನ ನಿರಂತರ ಪ್ರಯತ್ನದಿಂದ ನಿನ್ನ ಸೋಲು ಕೂಡ ಗೆಲುವಿನ ರೂಪದಲ್ಲಿ ಬದಲಾಗಬೇಕು, ಹಾಗೆ ಬದಲಾಗುತ್ತೆ ಕೂಡ. ನಿನ್ನ ಪ್ರಯತ್ನವಿಲ್ಲದೆ ನೀನು ಯಶಸ್ವಿಯಾಗಲು ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ. ನಿನ್ನ ಸಂಪೂರ್ಣ ಪ್ರಯತ್ನ ನಿನ್ನ ಕೆಲಸದಲ್ಲಿರಬೇಕು, ಆಗ ಮಾತ್ರ ನೀನು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತದೆ. ಎರಡು, ಕಳೆದ ಬಾರಿ ಆದ ತಪ್ಪನ್ನು ತಿದ್ದುಕೊಳ್ಳು. ಗೆದ್ದಾಗ ಅಹಂಪಟ್ಟವನು ಯಾವತ್ತೂ ಉಳಿಯಲ್ಲ, ಸೋತಾಗ ಕುಸಿದು ಬೀಳುವವನು ಯಾವತ್ತೂ ಬೆಳೆಯಲಾರ. ಗೆಲುವಿನ ಸಂಭ್ರಮ ನೆತ್ತಿಗೆ ಏರದಿರಲಿ, ಸೋಲಿನ ನೋವು ಮನಸ್ಸಿಗೆ ತಾಕದಿರಲಿ. ಸೋಲೆಂಬ ರೋಗಕ್ಕೆ ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸವೇ ಮದ್ದು. ಇದು ಯಾರಲ್ಲಿ ಇರುತ್ತೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ನೀನು ನಿನ್ನ ಸೋಲಿಗೆ ಧೃತಿಗೆಡದೆ ಸೋಲಿನಿಂದ ಆದ ತಪ್ಪನ್ನು ತಿದ್ದುಕೋ. ಆ ತಪ್ಪು ಇನ್ನೆಂದೂ ಮರುಕಳಿಸದೆ ಗೆಲುವಿಗಾಗಿ ಹೋರಾಡಿ ಗುರಿ ಮುಟ್ಟುವ ಪ್ರಯತ್ನ ನಾವೆಲ್ಲ ಮಾಡಬೇಕು. ಸೂರ್ಯನಂತೆ ಪ್ರಜ್ವಲಿಸಬೇಕಾದರೆ ಮೊದಲು ಸೂರ್ಯನಂತೆ ಉರಿಯುವುದನ್ನು ಕಲಿಯಬೇಕು. ಸಾಧಿಸಿಯೇ ತೀರುತ್ತೇನೆ ಅನ್ನೋ ಕಿಚ್ಚಿನ ಮನಸ್ಸಿನ ಮುಂದೆ ಯಾವುದೇ ಅಡೆತಡೆಗಳನ್ನು ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಸಮಸ್ಯೆಗಳಿಗೆ ಯಾವುದೇ ಕಾರಣಕ್ಕೂ ನಿನ್ನನ್ನು ಸೋಲಿಸುವ ಅವಕಾಶ ಕೊಡಲೇಬೇಡ. ಚಿಂತನೆಯೇ ನಿನಗೆ ಮೂಲ ಬಂಡವಾಳವಾಗಿದೆ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಿನ್ನ ಹಾರ್ಡ್ವರ್ಕ್ನಲ್ಲಿದೆ. ಇಂತಹ ಒಳ್ಳೆ ಒಳ್ಳೆ ಮೋಟಿವೇಶ್ನಲ್ ಕಂಟೆಂಟ್ಗಳನ್ನ ತೊಗೊಂಡು ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಇನ್ನೂ ಯಾರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.